ಪರಿಹಾರದ ಬಗ್ಗೆ ಕೂಡ ಮಾತನಾಡಬೇಕಾಗುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ರೈತರ ಬಗ್ಗೆ ಒಂದು ರೀತಿಯಾಗಿ ಅಸಹನೆ ಎಲ್ಲರಲ್ಲೂ ಕೂಡ ಇರುತ್ತೆ. ಏ ರೈತರಲ್ವಾ ಬಿಡಿ ಅಂತ ಕೇರ್ಲೆಸ್ ಆಗಿ ಮಾತನಾಡುವಂಥದ್ದು. ಮತ್ತು ಈ ರೀತಿ ಪ್ರತಿಭಟನೆ ಮಾಡುವಾಗ ಒಂದು ಮಾತು ಬರುತ್ತೆ, ಏ ಪರಿಹಾರ ಕೊಡ್ತೀವಲ್ವ ನಾವು, ಏನು ಪರಿಹಾರ ಕಡಿಮೆ ಬರುತ್ತಾ, ಕೊಡ್ತೀವಲ್ಲ ನಾವು ಒಂದು ಐದು ಲಕ್ಷ ಹತ್ತು ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ. ಶ್ರೀನಿವಾಸ್ ಸರ್, ಈಗ ನಿಮ್ಮ ಭೂಮಿಗೆ ಪರಿಹಾರ ಅಂತ ಏನು ಕೊಡ್ತೀವಿ ಅಂತ ಹೇಳಿದರು?
ಸರ್, ಪರಿಹಾರ ಅಂತ ಅಲ್ಲಿನ ಮಟ್ಟಕ್ಕೆ ನಾವಿನ್ನೂ ಹೋಗಲಿಲ್ಲ. ಈಗ ಮೊದಲನೇ ಫೇಸು ನಮ್ಮದು ಪೋಲ್ನಹಳ್ಳಿ, ನಮ್ಮದೇ ಊರು ಸರ್ವೆ ನಂಬರ್ದು ಮೊದಲನೇ ಫೇಸಲ್ಲಿ ಇನ್ನೂರ ಎಂಬತ್ತು ಎಕರೆ ಜಾಗ ತಗೊಂಡಿದ್ದಾರೆ.
ಓಕೆ
ತಗೊಂಡಿದ್ದಾರೆ ಜಾಗ ತಗೊಂಡಿದ್ದಾರೆ. ಒಟ್ಟು ಅದು ನಾಲ್ಕು ಹಳ್ಳಿದು ಸಾವಿರದ ಇನ್ನೂರು ಎಕರೆ ಜಾಗ ತಗೊಂಡ್ರು. ಅದರಲ್ಲಿ ಏನು ಮಾಡಿದ್ದಾರೆ ಅಂದರೆ, ಒಂದು ಚಾಣಕ್ಯ ವಿಶ್ವವಿದ್ಯಾಲಯ ಅಂತೇಳಿ ಅದಕ್ಕೆ ನೂರ ಹದಿನಾರು ಎಕರೆ ಕೊಟ್ಟಿದ್ದಾರೆ. ಅದು ನೂರ ಹದಿನಾರು ಎಕರೆ ಹದಿನಾರು ಎಕರೆ ಅವ್ರ ಅವಶ್ಯಕತೆ ಇದೆಯೋ ಇಲ್ಲ ಗೊತ್ತಿಲ್ಲ ನಮಗೆ.
ಕರೆಕ್ಟ್.
ಆಯ್ತಾ, ಎಕ್ಸಿಡ್ಗೆ ಅಂತೇಳಿ ಎಂಬತ್ತು ಎಕರೆ ಕೊಟ್ಟಿದ್ದಾರೆ. ಮತ್ತೆ ಒಂದು ಬ್ರಿಗೇಡ್ ಅಂತೇಳಿ ಆ ಕಂಪ್ನಿಯವ್ರಿಗೆ ಎಂಬತ್ತು ಎಕರೆ ತೊಂಬತ್ತು ಎಕರೆ ಕೊಟ್ಟಿದ್ದಾರೆ. ಯಾವುದೇ ರೀತಿ ಅಭಿವೃದ್ಧಿ ಕೆಲಸನೇ ಆಗಲಿಲ್ಲ. ಈಗ ಅದು ಆಗಿ ಎರಡು ಸಾವಿರದ ಹದಿನೆಂಟರಲ್ಲೇ ಆಗಿದೆ, ಕಂಪ್ಲೀಟ್ ಆಗ್ಬಿಟ್ಟಿದೆ, ಪ್ರಾಜೆಕ್ಟೇ ಕಂಪ್ಲೀಟ್ ಆಗಿದೆ. ಯಾವುದೇ ರೀತಿ ಇದುವರೆಗೂ ಅಭಿವೃದ್ಧಿನೇ ಆಗಲಿಲ್ಲ. ಅರ್ಧ ಜಾಗದಷ್ಟು ಹಂಗೆ ಇದ್ದಾರೆ. ಅದು ಒಂದು ಕೋಟಿ ಹತ್ತು ಲಕ್ಷ ಕೊಟ್ಟಿದ್ದಾರೆ ಅವರು. ಅಲ್ಲ, ಒಂದು ಕೋಟಿ ಹತ್ತು ಲಕ್ಷ ಅಲ್ಲ, ಹತ್ತು ಕೋಟಿ ಕೊಟ್ಟರು ಜಾಗ ಕೊಡುವಂಥ ಸಿಚುವೇಶನ್ ಯಾರಿಗೂ ಇಲ್ಲ. ಯಾಕಂದರೆ ಎಲ್ಲರಿಗೂ ಇರೋದು ಅರ್ಧ ಎಕರೆ, ಐದು ಕುಂಟೆ, ಹತ್ತು ಕುಂಟೆ, ಒಂದು ಕುಂಟೆ ಜಾಗ ಇರೋಂಥ ರೈತರು ಇದ್ದಾರೆ.
Correct correct.
ದೊಡ್ಡ ರೈತರು ಅಂತಂದ್ರೆ ಯಾರೋ ಒಂದು ನಾಲ್ಕೈದು ಜನ ಸಿಗ್ಬೋದು, ಐದು ಎಕರೆ ಆರು ಎಕರೆ ಇರೋಂಥವ್ರು. ಇನ್ನು ಪ್ರತಿಯೊಬ್ಬರು ಸಣ್ಣ ರೈತರು ಇರೋದು ನಮ್ಮ ಭಾಗದಲ್ಲಿ ಅಂತ.
ಅಲ್ಲ, ನಾನು ಮೊನ್ನೆ ಎಲ್ಲ ನೋಡಿದಾಗಿತ್ತು, ಸ್ವತಃ ಎಂ ಬಿ ಪಾಟೀಲ್ ಹೇಳ್ದ ಅನ್ಸುತ್ತೆ, ಆ ನೀವು ಭೂಮಿ ಕಳ್ಕೊಳ್ಳೋರಿಗೆ ಮತ್ತೆ ನಾವು ಮತ್ತೆ ಮನೆ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಮನೆ ಸಮೇತ ಭೂಮಿ ಕೊಡ್ತೀವಿ ಅಂತ
ಮನೆ ಎಲ್ಲ ಅವರು ಎರಡು ಆಫರ್ ಇಟ್ಟಿದ್ದಾರೆ. ಏನು ಅಂತಂದ್ರೆ, ನಿಮಗೆ ನಿಮ್ಮ ಜಾಗ ನಮ್ಗೆ ಕೊಟ್ಬಿಡಿ, ಒಂದು ಎಕರೆಯಲ್ಲಿ ನಿಮಗೆ ಒನ್ ಇಷ್ಟು ಫೋರ್ ಅಂದರೆ ಅದು ಹತ್ತು ಸಾವಿರ ಚಿಲ್ಲರೆ ಸ್ಕ್ವೇರ್ ಫೀಟ್ನ ನಿಮಗೆ ನಾವು ಅಭಿವೃದ್ಧಿ ಮಾಡಿ ಕೊಡ್ತೀವಿ ಅಂತ. ಸರ್, ಅವರೇ ಡೆವಲಪ್ಮೆಂಟ್ ಮಾಡ್ಕೊಡೋದು ಬೇಡ, ನಮ್ಮ ಭೂಮಿನ ನಾವೇ ಡೆವಲಪ್ಮೆಂಟ್ ಮಾಡ್ಕೋದು. ಯಾಕಂದ್ರೆ ನಾವು ಇಷ್ಟು ಜೀವನ ಮಾಡೋಂಥ ನಮ್ಮ ಭೂಮಿ ನಾವು ಅಭಿವೃದ್ಧಿ ಪಡಿಸ್ಕೊಂಡು ನಮ್ಗೆ ಗೊತ್ತಿಲ್ವಾ?
ನಿಜ, ಕರೆಕ್ಟ್.
ಅವರೇ ಅಭಿವೃದ್ಧಿ ಪಡಿಸ್ಬೇಕಾ? ಈಗ ಹಂಗೂ ಅಭಿವೃದ್ಧಿ ಪಡಿಸ್ಬೇಕನ್ನೋ ಅವ್ರ ಉದ್ದೇಶ ಇದ್ರೆ ಹೋಗ್ಲಿ, ಅವರು ಅವರು ಜಾಗದಲ್ಲಿ ಹೋಗಿ ಅವ್ರ ಜಿಲ್ಲೆಯಲ್ಲಿ ಇಷ್ಟು ಜಾಗ ಬೇಕು ಕೊಟ್ಟು ಅವ್ರ ಅಭಿವೃದ್ಧಿ ಪಡಿಸ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಇಲ್ಲ ಎಂ ಬಿ ಪಾಟೀಲ್ದೇ ಎಷ್ಟು ಸಾವಿರಾರು ಎಕರೆ ಸಾವಿರಾರು ಎಕರೆ ಕೊಟ್ಟು ಅವರೇ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಬಟ್ ನಮ್ಮ ಭೂಮಿ ಭೂಮಿಗೆ ಅಂತ ಕೈ ಹಾಕಿದ್ರೆ ಎಂ ಬಿ ಪಾಟೀಲ್ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ಯಾವುದೇ ಕಾರಣಕ್ಕೂ ಅವ್ನು ಬಿಡೋ ಪ್ರಶ್ನೆನೇ ಇಲ್ಲ. ಎಂ ಬಿ ಪಾಟೀಲ್ಗೆ ಅಷ್ಟು ಧೈರ್ಯ ಇದ್ದಿದ್ರೆ ಇವತ್ತು ಮೀಟಿಂಗಲ್ಲಿ ಇರಬೇಕಾಗಿತ್ತು. ನೋಡಪ್ಪ, ನಮ್ದು ಫೈನಲ್ ನೋಟಿಫಿಕೇಶನ್ ಆಗಿದೆ ಅಂತ ಅವ್ರು ಹೇಳ್ತಾರೆ, ಫೈನಲ್ ನೋಟಿಫಿಕೇಶನ್ ಮಾಡಿ ಅಂತ ನಾವೇನು ಅರ್ಜಿ ಹಾಕಿದ್ವಾ? ಇಲ್ಲ, ನೋಟಿಫಿಕೇಶನ್ ಮಾಡಿ ಅಂತ ನಾವು ಮಾಡ್ತೀವಿ ಅಂತ ನಮ್ಮನ್ನೇನ ಕೇಳಿದ್ರು ಅವರು. ಯಾವಾಗ ಹೋರಾಟ ನಡಿಬೇಕಾದ್ರೆ ಅದು ಪ್ರೋಸೆಸ್. ಮುನಿಯಪ್ಪನವ್ರು ಏನು ಹೇಳಿದ್ರು, ನೋಡಿ ಇದು ನನ್ನ ಗಮನಕ್ಕೆ ಬಂದಿರಲಿಲ್ಲ, ಈ ಹತ್ತು ಎಂಟು ಹಳ್ಳಿ ಹತ್ತು ಹಳ್ಳಿ ಇದು ನೋಟಿಫಿಕೇಶನ್ ನನ್ನ ಗಮನಕ್ಕೆ ಬಂದಿರಲಿಲ್ಲ, ಏ ಕೆ ಡಿ ಬರ್ ಬರ್ರಿ ಇಲ್ಲಿ, ಇದನ್ನ ಇವತ್ತೇ ಲಾಸ್ಟು, ಇದನ್ನ ನಾವು ನಾನು ಹೇಳೋ ತನಕ ಏನು ಪ್ರೊಸೆಸಿಂಗ್ ಮಾಡಬಾರ್ದು ಅಂತ ನಮ್ಮ ಮುಂದೆ ರೋಪ್ ಹಾಕ್ತಾರೆ, ಒಳಗಡೆ ಊಟ ನೀವು ಮಾಡ್ರಿ ಅಂತ ಹೇಳ್ತಾರೆ.
ಪ್ರೊಸೆಸಿಂಗ್ ಒಳಗಡೆ
ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ಒಳಗಡೆನೆ ನೀವು ರಾಜ್ಯಪತ್ರ ಓಡಿಸಿ ಅಂತ ರಾಜ್ಯಪತ್ರ ಓಡಿಸ್ತಾರೆ. ಅವಾಗ ಕೇಳಿದ್ರು, ಇಲ್ಲ ನನ್ನ ಗಮನಕ್ಕೆ ನನ್ನ ಕೈ ಮೀರೋಗ್ಬಿಟ್ಟಿದೆ, ಈಗ ನನ್ನ ಕೈ ಮೀರೋಗ್ಬಿಟ್ಟಿದೆ, ನಾವು ಮೂರಳ್ಳಿ ಬಿಟ್ಟು ಬಿಡ್ತೀವಿ ಅಂತ ಮುನಿಯಪ್ಪನವ್ರು ಹೇಳಿದ್ರೆ ಇದು ಯಾವ ಲೆಕ್ಕದ್ದು?
ಅಲ್ಲಿಗೆ ಮೂರಳ್ಳಿ ಜ ಮೂರಳ್ಳಿ ರೈತರು ಅವ್ರಿಗೆ ರೈತರು, ನಾವೆಲ್ಲ ರೈತರಲ್ಲ ಅವ್ರಿಗೆ, ಅವ್ರ ಗಮನಕ್ಕೆ.
ಹ್ಮ್ ಹ್ಮ್ ಕರೆಕ್ಟ್. ಆ ರೀತಿ ಅಲ್ಲ, ಈಗ
ಈಗ
ನಾವೇನು ವಲಸೆ ಬಂದಿದ್ದೀರಾ?
ಶಾಸಕರಾದ್ರಲ್ಲ ಈಗ
ಸುಳ್ಳು ಆಪಾದನೆ ಹೇಳಿರೋದು, ಬಿಟ್ಟಿದ್ದೀವಿ ಅಂತ
ಹ್ಮ್ ಹ್ಮ್
ಯಾವುದನ್ನು ಬಿಡಲ್ಲ ಸರ್ ಅವರು,
ಸುಳ್ಳು.
ಹ್ಮ್ ಅಲ್ಲಮ್ಮ, ಈಗ
ಟೋಟಲ್ ಯಾವುದನ್ನು ಬಿಡಲ್ಲ ಅವರು, ಆ
ನಮ್ಗೆ ನಂಬಿಕೆ ಇಲ್ಲ.
ಆಯ್ತು, ನಿಮ್ಮ ಶ ನಿಮ್ಮ ಕ್ಷೇತ್ರದ ಶಾಸಕರೇ ಈಗ ಸಚಿವರು ಕೂಡ ಆಗಿದ್ದಾರೆ, ಪ್ರಭಾವಿಗಳು ಬಂದಿದ್ದಾರಾ ನಿಮ್ಮ ಕಡೆ ಏನಾದರೂ ಎಲೆಕ್ಷನ್ ಆದಮೇಲೆ ನಿಮ್ಮ ಕ್ಷೇತ್ರದ ಶಾಸಕರು ಮುನಿಯಪ್ಪನವರು?
ಥರ ಉದ್ದೇಶ ಅವರಿಗೆ.
ಹ್ಮ್
ಬಂದಿದ್ರು, ನಮ್ಮ ಧರಣಿ ಸ್ಥಳಕ್ಕೆ ಬಂದಿದ್ರು, ಹೋರಾಟಕ್ಕೆ ಕೂತ್ಕೊಂಡ್ಮೇಲೆ ಬಂದಿದ್ರು.
ಹ್ಮ್
ಏನೋ ಇದನ್ನ ಬಗೆಹರಿಸ್ತೀನಿ ಅಂತ ಅವರು ವಾರ ಹದಿನೈದು ದಿನ ಟೈಮ್ ಕೊಟ್ಟಿದ್ರು ಎರಡು ಸಲ.
ಅದು ಯಾವಾಗ ಬಂದಿದೆ ಸರ್? ಎಂ ಪಿ ಎಲೆಕ್ಷನ್ ಬಂತಲ್ವಾ, ಎಂ ಪಿ ಎಲೆಕ್ಷನ್ ಬಂದಾಗ ರಕ್ಷಾರಾಮಯ್ಯನ ಕರ್ಕೊಂಬಂದು, ನೋಡಪ್ಪ ಇವರು ನಮ್ಮ ಕ್ಯಾಂಡಿಡೇಟು, ಇವ್ರನ್ನ
ಅವತ್ತು ಬಂದಿದ್ದಾರೆ.
ಹಾಂ
ಯಾವುದೇ ಕಾರಣಕ್ಕೂ ನೀವು ಗೆಲ್ಸ್ಬಿಟ್ರೆ ಅಂತ ಇಟ್ಕೊಳ್ರಿ, ನಿಮ್ಮ ಭೂಮಿ ಇದು ಸಮಸ್ಯೆ ಒಂದು ವಾರದಲ್ಲಿ ನಾವು ಕ್ಲಿಯರ್ ಮಾಡಿಬಿಡ್ತೀವಿ, ನಮ್ಮ ಸರ್ಕಾರ ನಿಮ್ಮ ಪರವಾಗಿದೆ, ಬರೀ ಎಲ್ಲ ಸುಳ್ಳು ಆಶ್ವಾಸನೆ ಕೊಡ್ತಾರೆ.
ಹ್ಮ್ ಹ್ಮ್
ಹ್ಞೂ ಕೊಡ್ತಾರೆ.
ಆ ಆಶ್ವಾಸನೆಗಳು ನಾವು ನಂಬಿ ನಂಬಿ ನಮಗೆ ಮುನಿಯಪ್ಪನ ಮೇಲೆ ನಂಬಿಕೆ ಬೇಕಾದ್ರೆ ಬಂದು ನಿಮ್ಮ ಕ್ಷೇತ್ರದಲ್ಲಿ ರಿಯಾಲಿಟಿ ಚೆಕ್
ಸಿದ್ದರಾಮಯ್ಯನವ್ರು ಏನು ಆಶ್ವಾಸನೆ ಕೊಡ್ತಾರೆ ಅದೇ ಆಶ್ವಾಸನೆ ಇವರು ಕೊಡೋದು,
ನಮ್ಗೆ ನಂಬಿಕೆನೇ ಇಲ್ಲ, ಮುನಿಯಪ್ಪನ ಬಗ್ಗೆ ನಂಬಿಕೆನೇ ಇಲ್ಲ.
ಮಾಡ್ರಿ. ಮುನಿಯಪ್ಪನ ಬಗ್ಗೆ ಯಾರು ಒಳ್ಳೆ ಮಾತಾಡೋಂಥ ಮನುಷ್ಯರು ಯಾರೂ ಇಲ್ಲ,
ಹ್ಮ್ ಹ್ಮ್
ಪಾಸಿಟಿವೇ ಇಲ್ಲ ಅವ್ರದ್ದು.
ಎಲ್ಲ ನೆಗೆಟಿವೇ. ಮುನಿಯಪ್ಪನ ಅವನು ಎಲ್ಲವನ್ನೇ ಬಿಡ್ರಿ, ಆ ಕೋಲಾರ ಹಾಳು ಮಾಡ್ಬಿಟ್ಟು ಬಂದವನ ಇಲ್ಲಿ ನಮ್ಮನ್ನ ಹಾಳು ಮಾಡಕ್ ಬಂದವನು, ಇವಾಗ ನಮ್ಮನ್ನ ಹಾಳು ಮಾಡ್ತಾವನ ಅಷ್ಟೇ.
ಹ್ಮ್ ಹ್ಮ್
ಇದೇ ಮಾತೇ ಬರ್ತೈತೆ ಮುನಿಯಪ್ಪದು.
ಹ್ಮ್ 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 ಹಾಂ, ನೀವು ಮಾತಾಡ್ತಾ ಇದ್ರಿ.
ಎಲ್ಲ ಸುಳ್ಳು ಸುಳ್ಳು ಮಾತುಗಳು ಹೇಳೋದು ನಮ್ಗೆ.
ಹ್ಮ್ ಹ್ಮ್
ಒಂದು ಹತ್ತು ಸಲ ಹೋಗಿದ್ದೀರಿ ಅವ್ರ ಮನೆಗಂಟ, ವಾರಕ್ಕೆ ಬಾ ಹೋಗ್ರ, ಹದಿನೈದು ದಿನಕ್ಕೆ ಬರ್ರ ಅಂತ ಟೈಮ್ ಕೊಡೋದು, ವಾಪಸ್ ಕಳಿಸೋದು, ಇದೇ ಥರ ಮಾಡಿಬಿಟ್ಟ.
ಹ್ಮ್
ನಮ್ಗೆ ನಂಬಿಕೆ ಅಂತೂ ಇಲ್ಲ.
ಹ್ಮ್ ಹ್ಮ್
ಹೇಳವ್ರೆ, ನಮ್ಗೆ ನಂಬಿಕೆ ಇಲ್ಲ. ಪೇಪರಾಗೂ ಕೊಟ್ಟವ್ರೆ, ನಾವು ನಂಬ್ತಾ ಇಲ್ಲ.
ಹ್ಮ್ ಹ್ಮ್
ನಮ್ದೇನಿದ್ರು ಹದಿಮೂರು ಹಳ್ಳಿ ಭೂಮಿ ಎಷ್ಟೈತೋ ಒಂದು ಇಂಚು ನಾವು ಬಿಟ್ಕೊಡಲ್ಲ.
ಹ್ಮ್ ಹ್ಮ್
ನಾವೆಲ್ಲ ಒಗ್ಗಟ್ಟಾಗಿದ್ದೀರಿ, ಎಲ್ಲರದು ಭೂಮಿ ಬಿಡಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀರಿ.
ಹ್ಮ್
ನಮ್ದೆಲ್ಲರದು ಬಿಟ್ರೇನೆ ನಮ್ಗೆ.
ರೈತರು ಒಗ್ಗಟ್ಟನ್ನು ಹೊಡಿಬೇಕಂತ ಅದನ್ನು ಒಂದು ಪ್ರಯತ್ನ ಮಾಡಿದರು.
ಹ್ಞೂ ಅದು ನಾವು ಜನ ಜಾಸ್ತಿ ಮಟ್ಬಾರ್ಲಿ ಒಳಗೆ ಒಂದು ಐವತ್ತು ನೂರು ಜನ ಹೋರಾಟಕ್ಕೆ ಬರೋದು.
ಹ್ಮ್ ಹ್ಮ್
ಅವ್ರೇನು ಮಾಡವ್ರೆ, ಜನ ಇಪ್ಪಳಿಸಕ್ಕಂಗೆ ಮಾಡವ್ರೆ.
ಹ್ಮ್
ಇಪ್ಪಳಿಸ್ಬೇಕು, ಇವಾಗ ನಾನು ಜಮೀನು ಹೋಗಲ್ಲ, ಏನಕ್ಕೆ ಬಿಡು, ನಾನು ಹೋರಾಟಕ್ಕೆ ಹೋಗೋದು ಅನ್ನೋ ಉದ್ದೇಶ.
ಮೂರಳ್ಳಿ ಬಿಡ್ತೀರಿ, ಹದಿಮೂರು ಹಳ್ಳಿಯಲ್ಲಿ ಮೂರು ಹಳ್ಳಿ ಡಿವೈಡ್ ಮಾಡೋದು, ಆ ಮೂರಳ್ಳಿ ಜನ ಅಲ್ಲಿಗೆ ಡ್ರಾಪ್ ಆಗ್ತಾರಲ್ವಾ, ಅವಾಗ ಜನಸಂಖ್ಯೆ ಕಡಿಮೆ ಆಗುತ್ತೆ.
ಕರೆಕ್ಟ್ ಕರೆಕ್ಟ್.
ಇವರು ಹೆಂಗಾದ್ರೂ ಮಾಡಿ ಛಿದ್ರ ಮಾಡಿಬಿಡೋಣ.
ಹ್ಞೂ
ಹ್ಮ್
ಆದರೆ ನಮ್ಮ ರೈತರೆಲ್ಲನೂ ನಾವು ಒಟ್ಟಾರೆ ಒಂದೇ ಇದರಲ್ಲಿ ಇದ್ದೀರಿ.
ಹಂಗೆ ಹೇಳವ್ರೆ.
ನಾವು
ಹ್ಞೂ ಒಗ್ಗಟ್ಟಾಗಿದ್ದೀರಿ, ನಮಗೆ ನಂಬಿಕೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಗ್ಗಟ್ಟರಿರೋದ್ರಿಂದ ಈಗ ನಮ್ಮ
ಒಗ್ಗಟ್ಟು ಒಡೆಯೋ ಕೆಲಸ ಎಷ್ಟು ಮಾಡಿದ್ರು ಯಾವುದೇ ಕಾರಣಕ್ಕೂ ಇದು ರಾಜಕೀಯ ಪಿತೂರಿನೇ ನೋಡಿ, ರಾಜಕೀಯ ಪಿತೂರಿ ರಾಜಕೀಯ ನಾಯಕರು ಅಲ್ಲಿನ ಮುಖಂಡರುಗಳು ಕೂಡ ಮಾಡಿದ್ದಾರೆ ಪಿತೂರಿ.
ಎರಡು ವರ್ಷದಿಂದ ಇದೇ ಕೆಲಸ ಮಾಡ್ತಿದ್ದಾರೆ, ತುಂಬಾ ಮಾಡಿದ್ದಾರೆ ಬಿಡಿ.
ಹ್ಮ್
ಈಗ ಏನ್ರಿ ಮೂರಳ್ಳಿ ನಿಮ್ದು ಬಿಟ್ಟೈತಲ್ಲ, ನೀವೇನು ಕುರು ಹೋರಾಟಕ್ಕೆ ಹೋಗ್ತಾ ಇದ್ದೀರಿ ಅಂತೆಲ್ಲ ಅವ್ರು ಪಿತೂರಿ ಮಾಡಿದ್ದಾರೆ.
ಹ್ಮ್
ರೈತರು ನೋಡ್ರಿ, ನಾವು ಅವತ್ತಿಂದ ಒಂದೇ ಕುಟುಂಬದವ್ರ ಥರ ಇದ್ದೀರಿ. ಹದಿಮೂರಳ್ಳಿ ಕುಟುಂಬ ಒಡೆಯೋ ಕೆಲಸ ನೀವು ಮಾಡಬೇಡಿ, ನಾವು ಕುಟುಂಬ ಒಡೆಯೋದು ಇಲ್ಲ, ಯಾವತ್ತಿದ್ರು ನಾವು ಗೆದ್ದೇ ಮನೆಗೆ ಬರೋದು ಹೊರತು ಸೋತು ಮನೆಗೆ ಬರೋಲ್ಲ ಅಂತ ಸೋಲ ಪ್ರಶ್ನೆ ಬಂದೆ ನಾವು ಎಷ್ಟು ಜನ ಸಹಾಯಕ್ಕಾದರೂ ರೆಡಿ ಇದ್ದೀವಿ
ಹ್ಮ್ ಹ್ಮ್ ಅಲ್ಲ, ಈಗ ನೋಡಿ, ಆಯಿತು, ಓಕೆ. ಈಗ ಸರ್ಕಾರ ಅವ್ರದ್ದಿದೆ, ಆಗೋದೇ ಇಲ್ಲ. ನಾವು ಭೂಮಿಯನ್ನು ಅಂದರೆ ಈಗ ಭೂ ಸ್ವಾಧೀನವನ್ನು ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿದ್ರೆ ಏನು ಮಾಡ್ತೀರಿ?
ಸರ್. ಈಗ ಅವ್ರದ್ದೇ ಸರ್ಕಾರ ಇದ್ದಾಗ ಒಂದು ಕಾನೂನು ಮಾಡಿದ್ದಾರೆ.
ಹ್ಞೂ
ಐವತ್ತು ಎರಡು ಸಾವಿರದ ಹದಿಮೂರರಲ್ಲಿ ಮಾಡಿ ಏನು ಮಾಡಿದ್ರು, ಐವತ್ತು ಪರ್ಸೆಂಟ್ ಜಾಗ ಜನ ವಿರೋಧ ಇದ್ದರೆ ರೈತರು,
ಈಗ ಎಂಬತ್ತು ಪರ್ಸೆಂಟ್ ರೈತರು ವಿರೋಧ ಇದ್ದಾರೆ.
ಅಲ್ಲಲ್ಲ ಆಗ ಫಸ್ಟ್ ಮಾಡಿದ್ದು ಐವತ್ತು ಪರ್ಸೆಂಟ್ ಜನ ವಿರೋಧ ಇದ್ದರೆ ಯಾವುದೇ ಕಾರಣಕ್ಕೂ ಜಾಗ ಅಕ್ವಿಸಿಷನ್ ಮಾಡಂಗಿಲ್ಲ ಅಂತ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್, ಹೌದು.
ಎರಡು ಸಾವಿರದ ಹತ್ತೊಂಬತ್ತು ಅದನ್ನೇ ತಿದ್ದುಪಡಿ ಮಾಡಿದ್ರು, ಅದನ್ನು ಏನು ಎಪ್ಪತ್ತು ಭಾಗಕ್ಕೆ ಎಪ್ಪತ್ತೈದು ಭಾಗಕ್ಕೆ ಮಾಡಿದ್ರು.
ಹ್ಞೂ ಹ್ಞೂ
ಈಗ ಅವರು ನಾವು ಕೆ ಡಿ ಬಿ ಅಫಿಷಿಯಲ್ಲೇ ಬಂದು ನಮ್ಮ ಹೋರಾಟ ಸ ಧರಣಿ ಸ್ಥಳದಲ್ಲಿ ಕೂತು ಒಬ್ಬ ಖಾತೆದಾರನ ಒಂದು ಆಧಾರ್ ಕಾರ್ಡು, ಪಾಣಿ, ಬಟ್ಟು ನೀನು ಒಪ್ಪಿಗೆ ಇದೆಯೋ ಇಲ್ವೋ ಅವರೇ ರಿಯಾಲಿಟಿ ಚೆಕ್ ಮಾಡಿದ್ದಾರೆ.
ಹ್ಞೂ
ಎಪ್ಪತ್ತ ನಾಲ್ಕು ಪರ್ಸೆಂಟ್ ಜನ ಕೊಡಲ್ಲ ಅಂತ ಯಾವಾಗ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೇ ಬಂದಿದೆ.
ಇಪ್ಪತ್ತ್ಮೂರರಲ್ಲಿ
ಆ ರಿಯಾಲಿಟಿ ಚೆಕ್ಕು ಮತ್ತೆ ಎಕ್ಸಸ್ ಆಗಿದೆ ಈಗ.
ಈಗ ನೈಂಟಿ ನೈಂಟಿ ಫೈವ್ ಬಂದಿದೆ ಈಗ.
ಯಾಕೆಂದರೆ ಭೂಮಿ ಉಳಿ ಅಂತ ನಂಬಿಕೆ ಎಲ್ಲರಿಗೂ ಬಂದಿದೆ. ಇವಾಗ ತೊಂಬ ತೊಂಬತ್ತೊಂಬತ್ತು ತೊಂಬತ್ತೈದು ಭಾಗ ತೊಂಬತ್ತೈದು ಭಾಗ ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ ಅನ್ನೋರೇ ಇರೋದು.
ತೊಂಬತ್ತೈದು ಭಾಗ.
ಇನ್ನು ಐದು ಭಾಗ ಇದ್ದಾರಲ್ವ, ಅದರಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಕೊಡ್ತೀವಿ ಅಂತಿದ್ದಾರೆ. ಇನ್ನು ಎರಡರ ಎರಡು ಪರ್ಸೆಂಟ್ ಏನಿದಾರಲ್ಲ ಅವರು ನಮ್ಮ ಕ ಏನು ನಮ್ಮ ಇದಕ್ಕೆ ಸಿಗ್ತಾ ಇಲ್ಲ. ಅವರು ಜಾಗ ತಗೊಂಡಿದ್ದಾರೆ, ಎಲ್ಲೋ ಫಾರಿನಲ್ಲಿ ಎಲ್ಲೆಲ್ಲ ಇದ್ದಾರೆ, ಅವರೊಂದು ಮೂರು ಪರ್ಸೆಂಟ್ ಜನ ಇದ್ದಾರೆ.
ಅದರಲ್ಲೂ ಸರ್ ಈಗ ರೈತರಿಗೆ ಏನು ಮಾಡಿದ್ದಾರೆ ಗೊತ್ತಾ? ಆ ಜಮೀನುಗಳನ್ನ ಇವರು ಅಗ್ರಿಮೆಂಟ್ ಹಾಕೊಂಡ್ಬಿಟ್ಟಿದ್ದಾರೆ. ಅಗ್ರಿಮೆಂಟ್ ಹಾಕೊಂಡು ಅವ್ರನ್ನ ಆಟ ಆಡ್ಸೋದು ಅವ್ರನ್ನ.
ಓಕೆ.
ಅವ್ರ ಐದು ಲಕ್ಷ ಕೊಡಿ,
ಅವರಿಗೆ ಮಗಳ ಮದುವೆಗೆ ಮನೆ ಕಟ್ಟೋದಕ್ಕೆ ಬ್ರೋಕರ್ಗಳು ಇವ್ರು ಬಿಟ್ಟಿದ್ದಾರೆ ಸರ್.
ಐದು ಲಕ್ಷ ಹತ್ತು ಲಕ್ಷ ತಂದುಬಿಟ್ಟವ್ರೆ
ಇವರು ಕೆ ಡಿ ಬಿದವರೇ ಬಿಟ್ಟಿದ್ದಾರೆ ಅವ್ರನ್ನ.
ಹ್ಞೂ ಹ್ಞೂ
ಒಟ್ಟಾರೆ ಕೆ ಡಿ ಬಿರೋರೇ ಬ್ರೋಕರ್ಗಳನ್ನ ಬಿಟ್ಬಿಟ್ಟು ಅವ್ರಿಗೆ ಮನೆ ಕಟ್ಟೋದಕ್ಕೆ, ಮಗಳ ಮದುವೆ ಮಾಡೋದಕ್ಕೆ, ಇನ್ನೊಂದು ಮತ್ತೊಂದಕ್ಕೆ ಯಾವುದಕ್ಕೋ ಸ್ವಲ್ಪ ಪುಡಿಗಾಸು
ಹ್ಞೂ
ಅವರು ಬ್ರೋಕರ್ಗಳು.
ಹಾಕ್ಬಿಟ್ಟು ಅವರನ್ನು ಬ್ಲ್ಯಾಕ್ ಮೇಲ್ ಮಾಡೋದು.
ಹ್ಞೂ
ನೀವು ಇದಕ್ಕೆ ಯಾವುದೇ ಕಾರಣಕ್ಕೂ ಇದು ಒಂದು ಹೋರಾಟಕ್ಕೆ ಹೋಗ್ಬೇಡಿ ನೀವು.
ಹ್ಞೂ
ಎಷ್ಟು ಐದು ಪರ್ಸೆಂಟ್ ಜನ ಅಷ್ಟೇ
ಓಕೆ ಓಕೆ ಅಮ್ಮ, ಕೊನೆಯದಾಗಿ ನೋಡಿ, ಈಗ ನಾನು ಹೇಳ್ತಾ ಇದ್ದೆ, ಸರ್ಕಾರ ಅವ್ರದ್ದಿದೆ, ಇಲ್ಲ ನಾವು ಜಮೀನನ್ನು ತೆಗೆದುಕೊಳ್ತೀವಿ, ನಾವು ಬಿಡಲ್ಲ ನಿಮಗೆ ಅಂತ ಹೇಳಿದ್ರೆ ಏನು ಹೇಳ್ತೀರಿ?
ನಾವು ಹೋರಾಟ ಮಾಡ್ತೀರಿ, ನಮ್ಮ ಪ್ರಾಣ ಹೋದರೂ ನಾವು ಬಿಡಲ್ಲ ಅಂತ ಹೇಳ್ತಾ ಇಲ್ಲ. ಏನೋ ಒಂದು ಕತೆ ಕಟ್ತೀರಿ ನಾವು ರೈತರು, ಬುದ್ಧಿ ಕಲಿಸ್ತೀರಿ.
ಹ್ಞೂ ಹ್ಞೂ
ಹ್ಞೂ ಬುದ್ಧಿ ಕಲ್ಸೋಗಂಡ ನಾವು ಬಿಡಲ್ಲ ಅವ್ರಕ.
ಹ್ಞೂ
ಏನೋ ಒಂದು ಇದು ಮಾಡ್ತೀರಿ, ನಾವು ಬೇರೆ ರೂಟು ಹೋರಾಟ ಮಾಡಿ ಗೆಲ್ಲಬೇಕು, ನಾವು ಬಿಡಲ್ಲ.
ಹ್ಞೂ ಹ್ಞೂ
ಸರ್. ಇಲ್ಲ ನಮಗೆ ಹೋರಾಟ, ನಮ್ಮ ಹೋರಾಟದಲ್ಲಿ ನಮಗೆ ಜಯ ಆಗಬೇಕು,
ಸತ್ರೂ ರೆಡಿ ಇಲ್ಲ, ನಾವು ಸಾಯೋಕ್ಕೂ ರೆಡಿಯಾಗಿದ್ದೀರಿ,
ಹ್ಞೂ
ಇಲ್ವಾ ಸರ್ಕಾರ ಬೀಳಬೇಕು, ಎರಡರಲ್ಲಿ ಒಂದಾಗುತ್ತೆ.
ಬೀಳಬೇಕು ಅಷ್ಟೇ.
ಓಕೆ.
ಹೋರಾಟದ ಹಿಂದೆ ಸರಿಯಾದ ಮಾತೇ ಇಲ್ಲ,
ಸರ್ಕಾರ ಬೀಳೋದಂತೂ ಖಂಡಿತಾನೆ,
ಹ್ಞೂ
ಹೋರಾಟದ ಹಿಂದೆ ಸರಿಯಾದ ಮಾತೇ ಇಲ್ಲ.
ಮಾತೇ ಇಲ್ಲ ಸರ್. ಇದು
ನಾವು ಹೋರಾಟ ಸ್ಟಾರ್ಟ್ ಮಾಡಿದ್ಮ್ಯಾಗ ಎಷ್ಟು ಜನ ಇದ್ದರು, ಈಗ ಅದರ ಮೂರರಿಂದ ನಾಲ್ಕರ ಪಟ್ಟು
ಹ್ಞೂ
ನಾಲ್ಕು ಪಟ್ಟು ಹೆಚ್ಚಾಗಿದೆ.
ಜನ ಜಾಸ್ತಿ ಆಗಿದ್ದಾರೆ ನಮ್ಮ ಹೋರಾಟಕ್ಕೆ ಸಾಥ್ ಕೊಡೋದಕ್ಕೆ.
okay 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 thank you so much sir, ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಮೂರು ಜನಕ್ಕೂ ಕೂಡ. ಎಸ್ ವೀಕ್ಷಕರು ನೋಡಿ, ಯಾವುದೇ ಕಾರಣಕ್ಕೂ ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ ಅನ್ನುವ ಮಾತನ್ನು ಹೇಳ್ತಾ ಇರುವಂಥದ್ದು ರೈತರು. ಇದರ ಜೊತೆಗೆ ಹೋರಾಟ ಮಾಡೋದು ನಮ್ಮೆಲ್ಲರ ಹಕ್ಕು. ಅದೇ ರೀತಿಯಾಗಿ ರೈತರು ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಟ್ ಈ ರೈತರ ಪ್ರತಿಭಟನೆಗೆ ನಾವು ಬೆಂಬಲವಾಗಿ ನಿಲ್ಲೋದು ಕೂಡ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. ಆ ಕೆಲಸವನ್ನು ಎಲ್ಲರೂ ಕೂಡ ಮಾಡಬೇಕಾಗಿರುವಂಥದ್ದು.